ನಾವ ಇಲ್ಲಿ ಚಿಕ್ಕೋಡಿ ಸರ್ಕಲ್ ಅನ್ನು ಬಂದ್ ಮಾಡಿ ಹೋರಾಟ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಸುಮಾರು ಇಪ್ಪತ್ತು ದಿನದಿಂದ ನಿರಂತರವಾಗಿ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ, ಕಾರ್ಖಾನೆಗಳನ್ನು ಪ್ರಾರಂಭ ಮಾಡ್ರಿ ಅಂತ ನಾವು ಒತ್ತಾಯ ಮಾಡತ್ತು. ಆದ್ರೂ ಸರ್ಕಾರ ಇವತ್ತ ಆ, ಒಂದ್ ತಾರೀಕ್ ನವೆಂಬರ್ ಒಂದ್ ತಾರೀಕ್ ಚಾಲೂ ಮಾಡ್ಬೇಕಾದದ್ದ ಮತ್ತ ಹೊಳ್ಳಿ ಇಪ್ಪತ್ ತಾರೀಕ್ ಆರ್ಡರ್ ಮಾಡಿ ಕಾರ್ಖಾನೆಗಳು ಶುಗರ್ ಲಾಬಿಗೆ ಮಾಡ್ದ ಇವತ್ ಚಾಲೂ ಮಾಡತ್ತಿರು. ಅದಕ್ಕೆ ಇಡೀ ಜಿಲ್ಲೆ ಇರ್ತಕ್ಕಂತ ಎಲ್ಲಾ ಹೋರಾಟಗಾರರು ಕೂಡಿ ಎಲ್ಲಾ ಕಾರ್ಖಾನೆಯನ್ನು ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಕೂಡ ಮೊನ್ನೆ ಅವ್ರು ಪ್ರತಿಭಟನೆ ಮಾಡಿ ನೀವು ಚಾಲೂ ಮಾಡಂಗಿಲ್ಲ, ಕಬ್ಬಿನ ಬೆಲೆ ನಿಗದಿ ಮಾಡಿ ಚಾಲೂ ಮಾಡ್ಬೇಕು ಅಂತ ಒತ್ತಾಯ ಮಾಡಿದ್ದು. ಅದ್ರ ಮೇಲೆ ಸುಮಾರು ಇಪ್ಪತ್ ಮೂವತ್ತು ಎಲ್ಲಾ ಕಾರ್ಖಾನೆ ಅಡ್ಡಾಡಿ ಹೇಳಿದ್ವು. ಆದ್ರೂ ಇವತ್ತ ನಮ್ಮ ಇಲ್ಲಿ ಯಾವುದು ಬೆಡಿಕಾಳ ಮತ್ತು ಹಾಲಸಿದ್ನಾಥ್ ಕಾರ್ಖಾನೆ ಅವ್ರು ಉಡಾಪೆ ಮಾಡಿ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡೋದಕ್ಕಾಗಿ ಹಂಗ ಇವತ್ತು ಕಟಾವು ಕೊಟ್ರ. ಅದಕ್ಕಾಗಿ ತಕ್ಷಣ ಇವತ್ತ ಇವತ್ತು ಕಬ್ಬು ಬೆಳೆಗಾರರು ರೈತ ಸಂಘ ಕೂಡಿ ತಕ್ಷಣ ಇವತ್ ನಾವ್ ಇಲ್ಲಿ ಸರ್ಕಲ್ ಅವ್ರನ್ನ ಕರೆಸಿ ಇವತ್ತು ತಾಕೀತ್ ಮಾಡಿ ಅವ್ರ ಕೈಲಿ ಬರ್ಸ್ಕೋದು ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಚಾಲೂ ಮಾಡ್ರಿ. ನಾವೇನ್ ಬಾಳ ರೇಟ್ ಕೇಳ್ತಿಲ್ಲ, ನಾವು ನಾಲ್ಕೂವರೆ ಸಾವಿರ ಕೇಳ್ತಿದ್ದು. ಇವ್ರ ಕಾರ್ಖಾನೆ ಅವ್ರು ಕೊಡುದಿಲ್ಲ, ನಮ್ಮನ್ನ ಮೋಸ ಮಾಡೋರನ ಬ್ಯಾಡಪ್ಪ, ಅತಿ ಕಡಿಮೆ ಕೇಳಿದ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೈತರಿಗೆ ಅಡ್ವಾನ್ಸ್ ಆಗಿ ಘೋಷಣೆ ಮಾಡಿ ಚಾಲೂ ಮಾಡ್ರಪ್ಪ ಅಂತ ಹೇಳಿದ್ರು. ಈ ಕೇವಲ ಬೆಲೆ ಕೂಡ ಘೋಷಣೆ ಮಾಡ್ದ ತಮ್ಮ ಗುಂಡಾಗಿರಿ ತೋರ್ಸತ್ತಿರು. ಆ ಕಾರಣಕ್ಕಾಗಿ ಇವತ್ತ ನಾವು ಚಿಕ್ಕೋಡಿ ಸರ್ಕಲ್ ಬಂದ್ ಮಾಡಿ ಅಲ್ಲಿ ತಹಸೀಲ್ದಾರ್ ಅವ್ರನ್ನ ಕರೆಸಿ ಅವರೆಲ್ಲ ಕಾರ್ಖಾನೆ ಅವ್ರನ್ನ ಕರೆಸಿ ಇವತ್ತು ಬರ್ಸ್ಕೊಂಡ್ ಕಳ್ಸ್ತಕ್ಕಂತ ಕೆಲಸ ಮಾಡತ್ತು. ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ ವಿನಂತಿ ಮಾಡ್ತಿದೀವಿ. ಇವತ್ತು ಪ್ರಭಾಕರ್ ಕೋರೆ ಅವರು ಕೂಡ ಕಾರ್ಖಾನೆ ಒಡನಾಟವಾಗಿದ್ದವ್ರು, ಕತ್ತಿ ಅವರದಿರಿ, ಜಿಲ್ಲಾ ಉಸ್ತುವಾರಿ ಅವರದಿರಿ, ಸಾಕಷ್ಟು ಪ್ರಭಾವಿಶಾಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ, ಅವರು ಕೂಡ ಸಚಿವರದಿರಿ, ಅವರು ಕೂಡ ಕಾರ್ಖಾನೆ ಅವರು ಎರಡಾಗ್ಯಾವ ಈಗ. ಒಂದ್ ಅವ್ರ ಸ್ವಂತ ಕಾರ್ಖಾನೆ ಐತಿ, ಒಂದ್ ಸಹಕಾರಿ ಕಾರ್ಖಾನೆ ಅಧ್ಯಕ್ಷರ ಅವ್ರ ತಮ್ಮಾರಾಗ್ಯಾರ. ನೀವೆಲ್ಲಾ ಕೂಡ ಇವತ್ತು ರೈತರನ್ನ ಆ ಬಡತನ ರೇಖೆಗೆ ತಂದು ಹತ್ತು ವರ್ಷದಿಂದ ಒಂದ ರೇಟ್ ಕೊಟ್ಟು ಮೋಸ ಮಾಡ್ಬೇಡ್ರಿ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಇವತ್ತ ಕಾರ್ಖಾನೆ ಎಲ್ಲ ಚಾಲೂ ಮಾಡ್ಬೇಕಂತ ಇವತ್ತ ಕಾರ್ಖಾನೆ ಮಾಲೀಕರು ಒತ್ತಾಯ ಮಾಡ್ತಾ ಇದ್ದೀವಿ. ರೈತರನ್ನ ದಿಕ್ ತಪ್ಪಿಸ್ಬೇಡ್ರಿ. ಇವತ್ತು ಹೆಂಗ ಬೆಡಿಕಾಳ ಆಲ್ಸಿದ್ನಾಥ್ ಕರ್ಸಿ ರಸ್ತೆದಾಗ ಮಾಡಿದಿಲ್ಲ, ಆ ರೀತಿ ನಿಮ್ ಪರಿಸ್ಥಿತಿಗಳು ಆಗ್ಬಾರ್ದು. ನಾಳೆ ನಾಳೆ ಕಬ್ಬಿನ ಬೆಲೆಯನ್ನೇ ಘೋಷಣೆ ಮಾಡ್ರಿ, ನಮ್ಮ ಕಬ್ಬನ್ನ ಪೂರ ಒಯ್ರಿ, ಏನು ಕೂಡ ತೊಂದರೆ ಇಲ್ಲ.
ಪ್ರತಿ ವರ್ಷ ಎಲ್ಲಾ ಬೆಲೆ ಜಾಸ್ತಿ ಕೊಟ್ಟು ಕಬ್ಬಿನ ರೇಟ್ ಉಳ್ಕೋ ಮಟ್ಟಕ್ಕೆ ಆಗಾನೆ.
ಇವತ್ತ ಕಬ್ಬು ಬೆಳೆಗಾರ ಬಾಳೆ ಹೆಂಗಾಗೈತಪ್ಪ ಅಂತಂದ್ರ, ಸರ್ಕಾರಕ್ಕ ಒಂದು ಟನ್ನಿಗೆ ಏಳೆಂಟು ಹತ್ತು ಸಾವಿರ ರೂಪಾಯಿ, ಅವ್ರಿಗೆ ಸುಮಾರು ಎಪ್ಪತ್ತು ಸಾವಿರ ಕೋಟಿ ಗಂಟ್ಲೆ ಸರ್ಕಾರ ಕಬ್ಬು ಬೆಳೆದಿಂದ ಲಾಭ ಐತೆ. ಕಾರ್ಖಾನೆ ಮಾಲೀಕರಿಗೆ ನಾವು ಕಬ್ಬು ಕಳ್ಸಿದ್ರೆ ಇನ್ನೊಂದು ಕಾರ್ಖಾನೆ ಕಟ್ಟೋರು ಶ್ರೀಮಂತ ಆಗ್ತಾರ. ಕಬ್ಬು ಬೆಳೆ ಅವ ಇವತ್ತು ಆತ್ಮಹತ್ಯೆ ಮಾಡ್ಕೋತಾನೆ. ಯಾಕಂದ್ರ ಮೂರ್ ಸಾವಿರ ರೂಪಾಯಿ ರೇಟ್ ಒಂದು ಟನ್ ಬೆಳ್ಯಾಕ ನಾಲ್ಕು ಸಾವಿರ ರೂಪಾಯಿಕ್ಕಿಂತ ಮೇಲ್ಪಟ್ಟ ಸರ್ಕಾರದ ವರದಿ ಸಿ ಎಸ್ ಸಿ ಪಿ ಖರ್ಚು ಬರ್ತೈತೆ. ಅವ್ರು ಇವತ್ತು ಮೂರ್ ಸಾವಿರ ರೂಪಾಯಿ ಕೊಟ್ರೆ ನಾವು ಪುಗಟೆ ಕೊಡತ್ತು. ಇದನ್ನ ಮೋಸಗಾರ ಮಾಡ್ತಾರ ಕಬ್ಬು ಬೆಳೆಗಾರಿಗೆ. ಇವತ್ತು ಅತಿ ಕೇವಲ ಬೆಲೆ ಕೊಡತ್ತಾರೋ, ಸರ್ಕಾರ ಲಾಭ ಆಗತೈತಿ, ಕಾರ್ಖಾನೆ ಇನ್ನೊಂದು ಮಾಲಕ್ ಕಟ್ಟತನೋ. ಅದಕ್ಕಾಗಿ ಕೇವಲ ಅಂದ್ರು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಚಾಲೂ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ವಿ.